ಕೊಡಗಿನ ಅತಿ ದೊಡ್ಡ ಗ್ರಾಮವಾಗಿರುವ ಚಂಬೆಬೆಳ್ಳೂರಿನ ಗ್ರಾಮ ದೇವತೆ ಶ್ರೀ ಭಗವತಿ ದೇವಿ ಅಂದ್ರೆ ಜನರಿಗೆ ಅಪಾರ ಭಕ್ತಿ. ಯಾವುದೇ ಹರಕೆ ಹೊತ್ತುಕೊಂಡರೂ ಅದು ಈಡೇರುತ್ತದೆ ಎಂಬ ನಂಬಿಕೆ ಇದೆ. ತಲತಲಾಂತರದಿಂದ ಕಾಡಿನ ವನ ಸಂಪತ್ತಿನ ರಕ್ಷಣೆಯ ಉದ್ದೇಶದಿಂದ ವಿಶಿಷ್ಟ ಮಾದರಿಯಲ್ಲಿ ಬೇಡು ಹಬ್ಬ ಆಚರಿಸಲಾಗ್ತಿದೆ. ದೇವರ ಹರಕೆ ಹೊತ್ತ ವೇಷಧಾರಿ ಭಕ್ತಾದಿಗಳು ಮನೆ ಮನೆಗೆ ತೆರಳಿ ಹರಕೆಗಳನ್ನು ಪಡೆದು ದೇವರಿಗೆ ಸಲ್ಲಿಸುವುದು ಹಬ್ಬದ ವಿಶೇಷತೆ. ಭಕ್ತಾದಿಗಳು ಹರಕೆ ಬೇಡೋದ್ರಿಂದ ಈ ಹಬ್ಬವನ್ನು ಬೇಡು ಹಬ್ಬ ಎನ್ನಲಾಗುತ್ತದೆ. ಈ ಕಾರಣಕ್ಕೆ ಪ್ರತಿ ವರ್ಷ ನಡೆಯುವ ಹಬ್ಬದಲ್ಲಿ ನಾನಾ ರೀತಿಯ ವೇಷ ತೊಟ್ಟು ಅಂಗಡಿ ಹಾಗೂ ಮನೆ ಮನೆಗೆ ತೆರಳಿ ಭಿಕ್ಷೆ ರೀತಿಯಲ್ಲಿ ಹಣ ಪಡೆಯುತ್ತಾರೆ. ಅನಾದಿ ಕಾಲದಿಂದಲೂ ಆಚರಿಸಲಾಗುತ್ತಿರುವ ಈ ಹಬ್ಬವನ್ನು ಇಂದಿಗೂ ಅಷ್ಟೇ ಶ್ರದ್ಧಾಭಕ್ತಿಯಿಂದ ಮುಂದುವರಿಸಲಾಗ್ತಿದೆ. ಬೇಡು ಹಬ್ಬದಲ್ಲಿ ಗ್ರಾಮಸ್ಥರು ಗುಂಪಾಗಿ ವೇಷ ಧರಿಸುತ್ತಾರೆ. ಪ್ರಮುಖವಾಗಿ ಹುಲಿ ವೇಷ. ಹುಲಿಯಂತೆ ಮೈಗೆಲ್ಲ ಬಣ್ಣ ಬಳಿದುಕೊಂಡು ಸೊಂಟಕ್ಕೆ ಬಾಲ ಸುತ್ತಿ ಕುಣಿಯುತ್ತಾರೆ. ಮಕ್ಕಳು ಸೇರಿದಂತೆ ವೃದ್ಧರು ಕೂಡ ಈ ಹಬ್ಬದಲ್ಲಿ ನೃತ್ಯ ಮಾಡುವುದು ವಿಶೇಷ.
ಇನ್ನು ವಿದೇಶಿ ಯುವತಿಯರ ಉಡುಪು ತೊಟ್ಟ ಇನ್ನೊಂದು ಗುಂಪು ನರ್ತಿಸುತ್ತಾ ಹಣ ವಸೂಲಿ ಮಾಡಿ ಗಮನ ಸೆಳೆಯಿತು. ಜೊತೆಗೆ ಕೆಲವು ಯುವಕರು ಯುವತಿಯರ ಉಡುಪುಗಳನ್ನು ತೊಟ್ಟು ಕುಣಿಯುತ್ತಾರೆ. ಈ ರೀತಿಯ ವೇಷಭೂಷಣಗಳನ್ನು ತೊಟ್ಟು ದೇವರಿಗೆ ಹರಕೆ ತೀರಿಸುವುದು ಇಲ್ಲಿನ ಪದ್ಧತಿ. ಇದು ದೇವರಿಗೆ ಇಷ್ಟವಾದ ಆಚರಣೆ ಎನ್ನಲಾಗುತ್ತದೆ. ಭಗವತಿ ದೇವಿಗೆ ಹರಕೆ ಹೊತ್ತುಕೊಂಡರೆ ಇಷ್ಟಾರ್ಥಗಳು ನೆರವೇರುತ್ತದೆ ಎಂಬುದು ಭಕ್ತರ ನಂಬಿಕೆ.